ವೀಕ್ಷಕರೇ, ದಿನಾಂಕ 28-9-2024ರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಭಟ್ರಳ್ಳಿ ಗ್ರಾಮದಲ್ಲಿ Lasya Cultural and Social Foundation Bhatrahalli ಮತ್ತು ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಹಾಗೂ ಅಕ್ಷರ ಗ್ರಾಮೀಣ ವಿಕಾಸ ಸಂಸ್ಥೆ ಮೊಳಕಾಲ್ಮೂರು ಇವರ ಸಂಯುಕ್ತಾಶ್ರಯದಲ್ಲಿ ಚರ್ಮವಾದ್ಯ ಸರದಾರ, ತಮಟೆ ವಾದಕ, ಉದಯೋನ್ಮುಖ ಕಲಾವಿದ ದಿವಂಗತ ದುರ್ಗಪ್ಪ ಇವರ ದುಃಖ ಆರುವ ಮುನ್ನ ನುಡಿನಮನ ಎನ್ನುವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪರಮಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳು ತಮಟೆ ಬಾರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಚರ್ಮದಿಂದ ತಯಾರಿಸಿದ ವಾದ್ಯಗಳು ಈ ದೇಶದ ಸಂಸ್ಕೃತಿಯ ಪ್ರತೀಕ ಮತ್ತು ಅವಿಭಾಜ್ಯ ಅಂಗವಾಗಿದೆ. ಚರ್ಮದ ವಾದ್ಯಗಳು ನಾನಾ ಪ್ರಕಾರದ ವೈವಿಧ್ಯಮಯವಾದ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂತೆ ಪ್ರತಿಬಿಂಬಿಸುವ ಸಾಧನವಾಗಿ ಜನಜನಿತವಾಗಿ ಪ್ರಸಿದ್ಧವಾಗಿದೆ. ಎಲ್ಲ ಚರ್ಮ ವಾದ್ಯಗಳನ್ನು ತಯಾರು ಮಾಡುವಂತಹ ಕರಕುಶಲ ಕಲೆಯನ್ನು ಮೈಗೂಡಿಸಿಕೊಂಡಿದ್ದ ದುರ್ಗಪ್ಪರವರು ಈ ಸಮುದಾಯದ ಅತಿದೊಡ್ಡ ಆಸ್ತಿಯಾಗಿದ್ದವರು. ಇಂಥ ಮಹಾನ್ ಕಲಾಪುರುಷರು ನಿಧನವಾಗಿರುವುದು ನಮ್ಮ ಸಮಾಜಕ್ಕೆ ಬಹಳ ದೊಡ್ಡ ನಷ್ಟವಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಚಲನಚಿತ್ರ ನಿರ್ದೇಶಕರಾದ ಜಿ ಶ್ರೀನಿವಾಸ ಮೂರ್ತಿ ಅವರು ಮಾತನಾಡಿ, ನಮ್ಮ ಸಮುದಾಯದ ಜನರು ಪ್ರಸ್ತುತ ಕಾಲಘಟ್ಟದಲ್ಲಿ ಹಿಂದುಳಿದಿರುವುದು, ಬದಲಾವಣೆಯಾಗದಿರುವುದು, ನಮ್ಮ ನಮ್ಮ ಆಚಾರ ವಿಚಾರ ಮಡಿಮೈಲಿಗೆ ಮೂಢನಂಬಿಕೆಯಲ್ಲಿ ಅಂಧಕಾರದ ಅಡಿಯಲ್ಲಿ ಮುಳುಗಿರುವುದು, ದಟ್ಟ ದರಿದ್ರದ ಬದುಕಿನಲ್ಲಿ ಬದುಕುತ್ತಿರುವುದು ಬಹಳ ನಾಚಿಕೆಗೇಡಿನ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು. ಆದರೆ ನಮ್ಮೊಳಗೆ ಇಂಥ ಕಲಾವಿದ ಸಮುದಾಯಕ್ಕೆ ಮಾಡಿದ ಸೇವೆ ಅನನ್ಯ ಮತ್ತು ಅದ್ಭುತ ಸಾಧನೆಯಾಗಿದೆ ಹಾಗೂ ಸ್ಮರಿಸುವ ಕಾರ್ಯ ಶ್ಲಾಘನೀಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ರಾಯಪುರ ನಾಗೇಂದ್ರಪ್ಪ, ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಕಾರ್ಯದರ್ಶಿ ಲೋಕೇಶ್, ಭಟ್ರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಸೋಮಶೇಖರ್, ದಲಿತ ಸಂಘರ್ಷ ಸಮಿತಿ ಮುಖಂಡರಾದ Devasamudra Chandru, Lasya Cultural and Social Foundation ಅಧ್ಯಕ್ಷರಾದ ಭಟ್ರಳ್ಳಿ ಧನುಂಜಯ್, ಗ್ರಾಮದ ಯುವ ಮುಖಂಡರಾದ ತಿಪ್ಪೇಶ್ ದೊಡ್ಡಮನಿ, ರಮೇಶ್ ಡಿ, ಸೋಮಶೇಖರ್ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಅದಕ್ಕೆ ಮನೆಯೇ ಮೊದಲು ಪಾಠಶಾಲೆ. ಯಾರ ಮನೆಯೊಳಗೆ ಉತ್ತಮವಾದ ಸಂಸ್ಕಾರ ಇರ್ತದನೋ ಅದು ಮಕ್ಕಳ ಮೇಲೆ ಪರಿಣಾಮ ಆಗುತ್ತೆ. ಅದಕ್ಕೆ ನಿಮ್ಮ ಮನೆಯೊಳಗೆ ನೋಡ್ರಿ, ಶಾಲೆ ಮೊದಲು ಪಾಠಶಾಲೆ ಅಂತ ಹೇಳಿಲ್ಲ, ಮನೆಯೇ ಮೊದಲು ಪಾಠಶಾಲೆ. ಅದು ಬಡವರೇ ಇರಲಿ, ಶ್ರೀಮಂತರೇ ಇರಲಿ, ರಾಗಿ ರೊಟ್ಟಿ ರಾಗಿ ಅಂಬಲಿನೇ ಇರಲಿ, ಆದರೆ ಅಲ್ಲಿ ಶಾಂತಿ ಸಮಾಧಾನ ಇರ್ತದೆ. ಅದಕ್ಕೆ ನನ್ನ ಮಗ ಇವತ್ತು ಭಾಳಷ್ಟು ಅನುಕೂಲ, ಸರ್ಕಾರ ಸಾಕಷ್ಟು ಅನುಕೂಲ ಕೊಟ್ಟದ ನಿಮಗೆ ಓದಕ್ಕೆ. ಶಾಲೆ ಒಳಗೆ ಫ್ರೀ ಅದ, ಬುಕ್ಕ ಫ್ರೀ, ಪುಸ್ತಕ ಫ್ರೀ, ಲಕ್ಷ ಲಕ್ಷ ಗಂಟ್ಲೆ ದುಡ್ಡು ಖರ್ಚು ಮಾಡಿ ಶ್ರೀಮಂತರ ಮಕ್ಕಳು ಇವತ್ತು ಓದಿಸ್ತಾ ಇದ್ದಾರೆ. ಬಡವರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸಾಕಷ್ಟು ಇಲ್ಲಿ ಅನುಕೂಲ ಕೊಟ್ಟಿದೆ ಸರ್ಕಾರ. ಅದಕ್ಕೆ ನಮ್ಮ ಮಕ್ಕಳಿಗೆ ಒಳ್ಳೆ ದಾರಿ ಕರ್ಕೊಂಡು ಹೋಗಿ. ಮನೆ ಒಳಗೆ ಕುತ್ಕೊಂಡು ಬಿಡಿ ಸೇರ್ತೇವೆ, ಕಟ್ಟಿ ಮೇಲೆ ಕುತ್ಕೊಂಡು. ನಿನ್ನ ಮಗ ನೋಡಲ್ಲ ಅದನ್ನೆಲ್ಲ, ನಿಮ್ಮ ಮಕ್ಕಳು ನೋಡ್ತಾರ ಅವನ. ಅಯ್ಯೋ ನಿನ್ನ ನಮ್ಮಪ್ಪ ದಿನ ಕಟ್ಟಿ ಮೇಲೆ ಕುತ್ಕೊಂಡು ಬಾಯಿ ತುಂಬ ಹೋಗಿ ತಗೊಂಡು ಮೂಗಿನ ತುಂಬ ಬಿಡ್ತಾ ಬಿಡ್ತಾನಲ್ಲ, ಏನಿರ್ಬೇಕಿದು ಅಂತ ತಿಳ್ಕೊಂಡು ಇವನು ಅವನ ಕೈಯಾಗ ಕೊಟ್ಟಿರ್ತಾನೆ ಬಿಡಿನ, ಹತ್ಕೊಂಬಾರಪ್ಪ ಅಂತ. ಅವ ಒಳಗೆ ಹಚ್ಚಕ್ಕೆ ಹೋದವ ಏನು ಮಾಡ್ತಾನ, ಒಂದು ಜುರಿಕೆ ಅಲ್ಲಿ ಜಗ್ಗೆ ಇವನು ತಂದು ಕೊಟ್ಟಿರ್ತಾನ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅದು. ಅದಕ್ಕೆ ನಾವು ಹೇಳೋದು ಏನು ಅಂತಂದರೆ, ಮನೆಯೇ ಮೊದಲು ಪಾಠಶಾಲೆ. ಮನೆಯೊಳಗೆ ಉತ್ತಮವಾದ ಸಂಸ್ಕಾರವನ್ನು ಕೊಡೋನು. ಅವಾಗ ನಮ್ಮ ಈ ದೇಶದ ಈ ನಾಡಿನ ಒಂದು ಶಕ್ತಿಯಾಗಿ ನಮ್ಮ ಮಕ್ಕಳು ಬರ್ತಾರೆ ಹೊರಗೆ. ಇವತ್ತು ನಿಮ್ಗೆ ಹೇಳಿದ್ರಲ್ಲ ಸೀನಾ ಅವರು, ಇಲ್ಲೇ ಸಿದ್ದಯ್ಯನಕೋಟೆ ಪಕ್ಕದಲ್ಲಿ ಬಳ್ಳಾರಿ ಜಿಲ್ಲೆ ಸುತ್ತಮುತ್ತ ಎಲ್ಲ ಹಳ್ಳಿಯಿಂದ ಬಡ ಮಕ್ಕಳು ಇಲ್ಲಿ ನಮ್ಮಲ್ಲೇ ಅದಾರೆ. 150 ಮಕ್ಕಳು ಅದಾರೆ ಹಾಸ್ಟ್ಲಲ್ಲಿ. ಅಲ್ಲೆಲ್ಲ ಸಿರುಗೊಪ್ಪ, ಕುರುಗೋಡು ತಾಲೂಕು ಆ ಕಡೆಯಿಂದೆಲ್ಲ ಮಕ್ಕಳು ಅದಾರೆ. ನಿಮ್ಗೆ ಇಲ್ಲೇ ಹತ್ತಿರ ಇದಾರೆ, ಸುಮ್ಮನೆ ಇಲ್ಲಿ ಊರಾಗ ಅಡ್ಡಾಡ್ತಾರೆ. ಅವ್ರನ್ನ ಅಲ್ಲಿ ಕಳಿಸಿದ್ರೆ ಬೆಳಿಗ್ಗೆ ಅಲ್ಲಿ 5 ಗಂಟೆಗೆ ಎಬ್ಬಿಸ್ತಾರೆ, ಪಾಠಕ್ಕೆ ಹೇಳ್ತಾರೆ, ಪ್ರಾರ್ಥನೆ ಹೇಳ್ತಾರೆ, ಬೆಳಿಗ್ಗೆ ಸಾಯಂಕಾಲ ಪ್ರಾರ್ಥನೆ ಮಾಡ್ತಾರೆ, ಶಿಕ್ಷಣ ಇರ್ತೈತಿ, ಹಾಸ್ಟೆಲ್ ವಸತಿ ಹಾಸ್ಟೆಲ್ ಐತೆ, ಊಟ ಸಿಗ್ತೈತೆ, ಶಾಲೆನೂ ಫ್ರೀ ಐತೆ. ಬಡ ಮಕ್ಕಳಿಗೆ ಶಾಲೆನೂ ಫ್ರೀ ಮಾಡಿದ್ದೇವೆ ಅಲ್ಲಿ, ದುಡ್ಡಿಲ್ಲ ಏನಿಲ್ಲ, ಇಷ್ಟು ಅಲ್ಲಿ ಅನುಕೂಲ ಅದ. ಅದನ್ನು ನಿಮ್ಮ ಮಕ್ಕಳಿಗೆ ನೀವು ಅವಕಾಶ ಕೊಟ್ಟರೆ, ಇಲ್ಲಿ ನಿಮ್ಮ ಚಿಕ್ಕೇರಹಳ್ಳಿಯಲ್ಲಿ ಇಲ್ಲಿ ಲಿಂಗಾಯತರು ಯಾರು ಉಮೇಶ್ ಅಂತೇಳಿ ಅವ್ರ ಮಗ ಒಬ್ಬ ಅಲ್ಲೇ, ಅದು 6-7ನೇ ತರಗತಿಯಿಂದ ಅದು SLCವರೆಗೆ ನಮ್ಮಲ್ಲೇ ಇದ್ದ. ಇನ್ನೂ ಒಬ್ಬ ಅಜಯ್ ಅಂತ ಇಲ್ಲಿ ಹುಡುಗ, ಇನ್ನೂ 3-4 ಮಂದಿ ಇಲ್ಲಿ ಮಕ್ಕಳು ಹೋಗಿದ್ದಾರೆ. ಇಲ್ಲ ಸುತ್ತಮುತ್ತ ಹಳ್ಳಿ, ಇಲ್ಲಿ ತಳವಾರಹಳ್ಳಿ, ದೇವಸಮುದ್ರ, ಅಶೋಕ್ ಸಿದ್ದಾಪುರ, ಎಲ್ಲ ಕಡೆಯಿಂದ ಮಕ್ಕಳು ಅದಾರೆ, ರಾಂಪುರ ಎಲ್ಲರೂ ಅದಾರೆ. ಅದಕ್ಕೆ ನಿಮ್ಮ ಮಕ್ಕಳನ್ನು ಒಳ್ಳೆಯ ದಾರಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ನಾವು ನೀವೆಲ್ಲ ಮಾಡಬೇಕಾಗಿದೆ. ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏನು ಹೇಳಿದಾರೋ, ಬಸವಣ್ಣವ್ರು ಏನು ಕೊಟ್ಟಿದಾರೋ ಆ ಸಂದೇಶ ಕಡೆ ನಾವು ಅವ್ರನ್ನ ಕರ್ಕೊಂಡು ಹೋಗೋಣ, ಒಳ್ಳೆಯ ಶಿಕ್ಷಣ ಕೊಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಇವತ್ತು ದುರ್ಗಪ್ಪ ಅವರು ಇಡೀ ತಮ್ಮ ಬದುಕಿನುದ್ದಕ್ಕೂ ಇದನ್ನೇನು ಹೇಳಿದಾರೆ ಅಂತಂದ್ರೆ ಮರಣವೇ ಮಹಾನವಮಿ ಅಂತ ಕರೀತಾರೆ ಬಸವಣ್ಣವರು. ಏನಪ್ಪ ನೀನು ಹುಟ್ಟಿದಾಗ ಯಾವ ರೀತಿಯಾಗಿ ನೀನು ಗಂಡ ಹುಟ್ಟಿತು ಹೆಂಗೆ ಸಕ್ಕರೆ ಪೇಡಿ ಹೆಂಗೆ ಹಚ್ತೀರೋ ನೀವು, ಎಷ್ಟು ಖುಷಿ ಖುಷಿಯಾಗಿರ್ತೀರೋ, ಅವ್ರು ಲಿಂಗೈಕ್ಯರಾದಾಗ ನೀವು ಒಂದು ಹಬ್ಬ ಅಂಥೇಳಿ ಆಚರಣೆ ಮಾಡ್ರಿ ಅಂತ ಹೇಳ್ತಾರೆ ಅವ್ರು. ಹಬ್ಬ ಅಂತ ಆಚರಣೆ ಮಾಡ್ರಿ, ಮರಣವೇ ಮಹಾನವಮಿ. ಇವತ್ತು ಸಂಗೀತ ಕಾರ್ಯಕ್ರಮವನ್ನು, ಇಲ್ಲಿ ಅನುಭವಿಗಳ ಚಿಂತನೆ ಕಾರ್ಯಕ್ರಮವನ್ನು ಅವ್ರ ನೆನವಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಬಹಳ ಸಂತೋಷ. ಈ ಕಾರ್ಯಕ್ರಮ ಮುಖಾಂತರವಾಗಿ ದುರ್ಗಪ್ಪ ಅವರ ಬದುಕನ್ನು ನಮ್ಮ ಗ್ರಾಮದಲ್ಲಿ ನಾವೂ ಆ ದಾರಿಯಲ್ಲಿ ಹೋಗೋಣ, ಅವರ ಕಲೆಯನ್ನು ನಮ್ಮ ಮಕ್ಕಳಲ್ಲಿ ಅದನ್ನು ಗುರುತಿಸೋನು ಕೊಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಎಲ್ಲರಿಗೂ ಶರಣಾರ್ಥಿಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅಲ್ವಾ? ಹೇಳ್ಬೇಕು ಸೋಮೋ, ನೀವೇ ಎಲ್ರು ಹೇಳ್ಬೇಕಪ್ಪ ಅಲ್ವಾ? ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಅದು ಯಾರು ಅಂದ್ರೆ, ಯಾರ ಹೆಸರಲ್ಲಿ ಅಂದ್ರೆ ಅದು ವಿಜಯ ಮಹಾಂತಪ್ಪ ಅವರು ಇದಾರಲ್ಲ, ಇಳಕಲ್ ಮಹಾಂತಪ್ಪ ಅವರು, ಅವರ ಜನ್ಮದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಮಾಡ್ತಾ ಇದ್ದಾರೆ. ಇಡೀ ಸರ್ಕಾರನೇ ಒಬ್ಬ ವ್ಯಕ್ತಿಯ ಜನ್ಮದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಏನ್ ಮಾಡ್ತಾ ಇದಾರಲ್ಲ, ಆ ವ್ಯಕ್ತಿಗಳೇ ನಮ್ಮ ಸ್ವಾಮಿಗಳ ಗುರುಗಳು ಅಲ್ವಾ? ಯಾಕೆಂದ್ರೆ ನಾವು ಸ್ವಾಮಿಗಳು ನೋಡಿದೀವಿ, ದೊಡ್ಡ ಕಾರಲ್ಲಿ ಉಯ್ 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 ಅಂತ ಬಂದು ಇಳಿದು ಒಂದಷ್ಟು ಬೌನ್ಸರ್ನ ಇಟ್ಕೊಂಡು ಒಂದಷ್ಟು ಪೋಸ್ ತಗೊಂಡು, ಹೌದಾ ಸರಿ ಓಕೆ ಹಾ ಆಯ್ತು ಹಾ ಬರ್ತೇನೆ ಅಂತ. ಅನ್ಯತಾ ಭಾವಿಸಬಾರ್ದು ಬೇರೆಯವರು, ಯಾಕಂದ್ರೆ ಇರುವಂಥದ್ದು. ಯಾಕಂದ್ರೆ ನಮ್ಮ ಮುತ್ತಿನ ಬಗ್ಗೆ ನಾವು ಹೇಳ್ಕೋಬೇಕು ಅಂತಂದ್ರೆ ಬೇರೆ ರೋಲ್ ಕಾಲ್ ಏನವು ನಕಲಿ ಮುತ್ತುಗಳನ್ನ ಹಂಗೆ ಹೇಳಿರ್ತೀವಿ. ಯಾಕಂದ್ರೆ ನಾವು ದಲಿತ ಚಳುವಳಿಯವರು, ಅಂಬೇಡ್ಕರ್ ವಾದಿಗಳೇನಿದೀವಲ್ಲ, ಇವನ್ನೆಲ್ಲ ಒಪ್ಪಲ್ಲ ನಾವು. ಮಠ ಮಾನ್ಯಗಳನ್ನ ಒಪ್ಪಲ್ಲ, ಒಪ್ಪಲ್ಲ. ಕಣ್ಣು ಏನು ಕಂಡ ತುಂಡವಾಗಿ ಖಂಡಿಸ್ತೇವೆ ನಾವು ಅಂಬೇಡ್ಕರ್ ವಾದಿಗಳು. ನಾವು ಅಂಬೇಡ್ಕರ್ ಮೊಮ್ಮಕ್ಕಳು ದೇವರು ದಿಂಡ್ರು ಮಠ ಮಾನ್ಯಗಳನ್ನ ಧಿಕ್ಕರಿಸಿದವ್ರು ನಾವು. ಆದ್ರೆ ಒಂದೇನು ಅಂತಂದ್ರೆ ನಮ್ಮಂತವ್ರನ್ನು ಕೂಡ ಅವರ ಅಂಗಳಕ್ಕೆ ಅವರು ಸೆಳೆದ್ರು ಅಂದ್ರೆ ಅವ್ರ ಕಾಯಕವನ್ನು ನೀವು ಯೋಚನೆ ಮಾಡಿ. ಬಿಲ್ಕುಲ್ ಒಪ್ಪೋದಿಲ್ಲ, ಬಿಲ್ಕುಲ್ ಒಪ್ಪಲ್ಲ. ನಾವೇನ್ ಹೇಳ್ತೀವಿ ಅಂದ್ರೆ I am God, God is great, ನಾನೇ ದೇವರು, ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು, ನಾನು ಇಲ್ಲದೆ ಏನಿಲ್ಲ ಅಂತ ಬಂದ್ರು ನಾವು. ಯಾಕಂದ್ರೆ ನಾವೇ ತಾನೇ ಎಲ್ಲ ಆ ಕೆತ್ತುಬಿಟ್ಟು ಗುಡಿ ಕಟ್ಟಿ ಅದಕ್ಕೊಂದು ವಿಗ್ರಹ ಮಾಡಿ ಅದಕ್ಕೆ ಜೀವಕಾಲ ತಂದ್ರೆ ನಾವೇ ಅಲ್ವಾ? ದೇವ್ರಿಗಿನ್ನ ದೊಡ್ಡವ್ರು ನಾವು, ದೇವ್ರನ್ನ ಸೃಷ್ಟಿ ಮಾಡಿದವ್ರು ನಾವು, ನಾವೇ ಕೈ ಮುಗಿಯೋಣ ಅನ್ನೋಂಥ ಮನಸ್ಥಿತಿಯವ್ರು ನಾವು. ಯಾಕಂದ್ರೆ ನಮ್ಮ ತಾತ ಬಾಬಾ ಸಾಹೇಬ್ ಹೇಳ್ಕೊಟ್ಟವ್ರು. ಹಾಗಾಗಿ ಗುಡಿ, ಚರ್ಚು, ಮಸೀದಿ, ಈ ಮಂದಿರ, ಏನು ಮಠಗಳು ಅವನ್ನೆಲ್ಲ ಸೇರಿದವ್ರು ನಾವು. ಆದ್ರೆ ಇವತ್ತು ನಮ್ಮ ಏನು ತಂದೆ ತಾಯಿ, ನಮ್ಮ ಹಿತೈಷಿಗಳು, ನಮಗಾಗಿ ಮಿಡಿದ ಹೃದಯಗಳಿದಾವಲ್ಲ, ಅವರು ನಮಗೆ ಸರ್ವವಾಗಿರ್ತಾರೆ, ತಂದೆ ತಾಯಿಗಳಾಗಿರ್ತಾರೆ ಅಂತ ನಮ್ಮಂತವ್ರನ್ನು ಕೂಡ ಮಠದ ಅಂಗಳಕ್ಕೆ ಜಯಣ್ಣವರು ಸಹ ಯಾವ ಸ್ವಾಮಿಗಳನ್ನ ಒಪ್ಕೊಂಡರಲ್ಲ ಅವರು, ನಮ್ಮ ಗುರುಗಳು ಏನು ಜಯಣ್ಣರು ಇದಲ್ಲ ಬಾಸ್, ಕರೆಕ್ಟಾ? ಅವರು ಯಾರಾದ್ರೂ ಒಬ್ಬರು ಅವ್ರ ಜೀವಿತಾವಧಿಯಲ್ಲಿ ಅವರ ಅಷ್ಟು 50 ವರ್ಷದ ದಲಿತ ಚಳುವಳಿಯ ಹೋರಾಟದಲ್ಲಿ ಇದ್ರೆ ಅವ್ರು ಒಪ್ಕೊಂಡಿದ್ದು ನಮ್ಮ ಸ್ವಾಮೀಜಿಯವ್ರನ್ನ ಮಾತ್ರ.
ಮಾಡ್ತಾ ಇದ್ರು. ಹಾಗೆ ತಮಟೆಯಲ್ಲಿ ಎಷ್ಟು ಹೊತ್ತು ಹೊಡೆದ್ರು ನಾನು ಇನ್ನೂ ಒಂದು ಸ್ವಲ್ಪ ಹೊತ್ತು ಅದನ್ನು ಬಾರ್ಸಕ್ಕೊಂದು ತಾಕತ್ತಿದೆ ಅಂತ ತೋರ್ಸ್ಕೊಟ್ಟವರು ದುರ್ಗಪ್ಪಣ್ಣ. ಅವ್ರ ಅಣ್ಣ ತಮ್ಮ ಇಬ್ರು ಅದೇ ತರನೇ ಮಾಡ್ತಾ ಇದ್ರು. ಅದೇ ತರನೇ ಕಲಾವಿದರು ನಮ್ಮೂರಲ್ಲಿ ಇದ್ದಾರೆ. ಅದರಲ್ಲೂ ಪ್ರತಿ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ದುರ್ಗಾದೇವಿದಾಗಲಿ, ನಮ್ಮ ಮಾರಮ್ಮ ದೇವಿದಾಗಲಿ, ಇನ್ನೊಂದು ದೇವಸ್ಥಾನಗಳಲ್ಲಾಗಲಿ, ಬೇರೆ ಏನಾರ ಒಂದು ಶವ ಹೋಗ್ತಾ ಇರ್ಬೇಕಾದ್ರೆ ಇಂಥದಕ್ಕೆ ಬಾರ್ಸಪ್ಪ ಅಂದ್ರೆ ಎಲ್ಲರಿಗಿಂತ ಮುಂದಾಗಿ ಆಯಪ್ಪ ಇಲ್ಲಿ ಇರ್ತಾ ಇದ್ದ. ನಮ್ಮೆಲ್ಲರನ್ನು ಅಗಲಿದ್ದಾರೆ ಅವರು. ಆದರೆ ನಾನು ಬಂದ್ರೆ, ಭಟ್ರಳ್ಳಿ ಗ್ರಾಮಕ್ಕೆ ನಾವು ಬಂದ್ರೆ, ನಾನು ಎಲ್ಲೋ ಇರ್ತಾ ಇದ್ದೆ, ಬರ್ತಾ ಇದ್ದೆ, ಹೋಗ್ತಾ ಇದ್ದೆ. ಭಟ್ರಳ್ಳಿ ಗ್ರಾಮಕ್ಕೆ ಬಂದ್ರೆ ಏನಪ್ಪ ಯಾವಾಗ ಬಂದೆ ಅಂತ ಕೃತಜ್ಞತೆ ಮಾತುಗಳನ್ನ ಒಂದು ಮಗು ಹೇಗೆ ಮಾತಾಡ್ತಾರೋ ಆ ಥರ ಮಾತಾಡಿಸ್ತಾ ಇದ್ರು ನಮ್ಮನ್ನೆಲ್ಲ. ಆದ್ರೆ ಅದರಿಂದ ತುಂಬಾ ನಮಗೆ ನೋವಾಗ್ತಾ ಇದೆ. ಒಬ್ಬ ಕಲಾವಿದ ಅನ್ನೋದಕ್ಕಿಂತ ಆತ್ಮೀಯ ಒಬ್ಬ ಅಣ್ಣನನ್ನು ಕಳ್ಕೊಂಡಿದೀವಲ್ಲ ಅನ್ನೋ ಒಂದು ಭಾವನೆ.